ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.
ಬಡವರ ಮಕ್ಕಳು ಬೆಳಿಬೇಕು.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಬಡವರ ಮಕ್ಕಳಿಗೆ ಮಾದರಿಯಾದರೆ ಇನ್ನೂ ಒಳ್ಳೆಯದು.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಅದನ್ನು ನಾನು ಯಾವಾಗಲೂ ಹೇಳೇ ಹೇಳ್ತೀನಿ.
ಸಮಾಜವಾದಿ ಸೋಗಿನ ಹಿಂದೆ ಅದ್ಧೂರಿತನ, ಶ್ರೀಮಂತಿಕೆಯ ಮದುವೆ.
ಅದು ನಾನು ಬಡವ ಅಂತ ಹೇಳ್ತಾರೆ.
ಡಾಲಿಯ ಜಾಲಿ ಮದುವೆ ಹಿಂದಿನ ಖಾಲಿ ಆದರ್ಶ. ಡಾಲಿ ಧನಂಜಯ್ ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ. ಕೋಟಿಗಳ ಲೆಕ್ಕದಲ್ಲಿ ಹಣದ ಹೊಳೆ ಹರಿಸಿ ಭರ್ಜರಿಯಾಗಿ ಮದುವೆಯನ್ನ ಸಂಭ್ರಮಿಸಿದ್ದಾರೆ. ಸಿನಿಮಾದ ಗಣ್ಯರ ಜೊತೆಗೆ ರಾಜಕೀಯ ನಾಯಕರೂ ಹಾಜರಾಗಿ ಶುಭ ಹಾರೈಸಿದರು. ಅಭಿಮಾನಿಗಳು, ಸ್ನೇಹಿತರಂತೂ ದಂಡು ದಂಡಾಗಿ ಬಂದು ವಿವಾಹ ಭೋಜನವನ್ನ ಉಂಡು ಹೋಗಿದ್ದಾರೆ. ರಾಜ್ಯಪಾಲರು ಕೂಡ ಮದುವೆಗೆ ಆಗಮಿಸಿದ ಅಗತ್ಯ ಔಚಿತ್ಯಗಳ ಬಗ್ಗೆ ಕಿಂಚಿತ್ತೂ ಆಶ್ಚರ್ಯವೂ ಸಿಗದೇ ಇರಲಿಲ್ಲ. ಆದರೆ ಯಾವಾಗಲೂ ಬಡವರ ಹೆಸರು ಹೇಳ್ಕೊಂಡೇ ಮೇಲೆ ಬಂದಂತಹ ಧನಂಜಯ್ ಶ್ರೀಮಂತರಿಗೂ ಸೆಡ್ಡು ಹೊಡೆಯೋ ಹಾಗೆ ಮದುವೆಯಾಗಿದ್ದು ಸಾಕಷ್ಟು ಚರ್ಚೆಗಳಿಗೂ ಕಾರಣವಾಗಿದೆ. ಅಂದ್ರೆ ಬಡವರ ಮಕ್ಕಳು ಬೆಳೆಯೋದು ಅಂದ್ರೆ ಹೀಗೇನಾ? ಮಾತೆತ್ತಿದ್ರೆ ಬಡವರ ಮಕ್ಕಳು ಬೆಳಿಬೇಕು ಅಂತ ಹೇಳ್ಕೊಂಡೇ ಬಂದಿದ್ದ ಧನಂಜಯ್ ಮಾತಿನ ಪ್ರಕಾರ ಇದೇನಾ ಬಡವರ ಮಕ್ಕಳ ಬೆಳವಣಿಗೆ? ಕೋಟಿ ಕೋಟಿ ಖರ್ಚು ಮಾಡಿ ಮದುವೆಯಾದ್ರೆ ಬಡವರ ಮಕ್ಕಳು ಬೆಳೆದಿದ್ದಾರೆ ಅಂತ ಅರ್ಥನ? ಬಡವರ ಮಕ್ಕಳು ಬೆಳೆದು ಮತ್ತದೇ ಶ್ರೀಮಂತಿಕೆಯ ಆಡಂಬರ ತೋರಿಸೋದು ನಿಜಕ್ಕೂ ಬೆಳೆಯೋ ಲಕ್ಷಣಾನ? ಅಥವಾ ಬಡವರ ಮಕ್ಕಳಿಗೆ ಇದು ಮಾದರಿತನವಾ? ಉತ್ತರ ಧನಂಜಯವರೇ ಹೇಳಬೇಕು. ಇಷ್ಟಕ್ಕೂ ಮದುವೆಯು ಡಾಲಿಯದು, ದುಡ್ಡು ಡಾಲಿಯದು. ಮದುವೆ ಅವರ ಖಾಸಗಿ ವಿಚಾರ. ಎಷ್ಟಾದರೂ ಖರ್ಚು ಮಾಡ್ತಾರೆ, ಹೇಗಾದರೂ ಖರ್ಚು ಮಾಡ್ತಾರೆ. ಅದನ್ನ ಕೇಳೋ ಅಧಿಕಾರ ಯಾರಿಗೂ ಇಲ್ಲ ಅನ್ನೋದು ಸತ್ಯ. ಆದರೆ ಯಾವಾಗಲೂ ಬಡತನ ಅನ್ನುವ ಪದವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು, ಸಮಾಜವಾದಿಯ ಸೋಗು ಹಾಕಿಕೊಂಡು, ಆದರ್ಶದ ಮಾತುಗಳನ್ನಾಡ್ಕೊಂಡು, ಸಮಯಕ್ಕೆ ತಕ್ಕ ಹಾಗೆ ಸ್ಟಾರ್ ನಟರನ್ನ ಬಳಸಿಕೊಂಡು ಬೆಳೆದ ಕಾರಣಕ್ಕೆ ಮಾತ್ರ ಧನಂಜಯವರ ಮೇಲೆ ಈ ಪ್ರಶ್ನೆಗಳ ಬಾಣಗಳು ಬೀಳ್ತಾ ಇವೆ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಬಡವರ ಮನೆ ಮಕ್ಕಳು ಬೆಳಿಬೇಕು, ಅದನ್ನು ನಾನು ಯಾವಾಗಲೂ ಹೇಳೇ ಹೇಳ್ತೀನಿ.
ಬಡವರ ಮಕ್ಕಳು ಬೆಳಿಬೇಕು ಅಂತ ಬಡವರ ಮಕ್ಕಳ ಭಾವನೆಯನ್ನ ಬಳಸಿಕೊಂಡು ಬೆಳೆದಂತಹ ಧನಂಜಯ್ ಆ ನಂತರ ಸಂಘ ಮಾಡಿದ್ದೆಲ್ಲ ಶ್ರೀಮಂತರದ್ದೇ. ಅದರಲ್ಲೂ ಮುಖ್ಯಮಂತ್ರಿಯ ತನಕ ದೊಡ್ಡವರ ಬಳಗದಲ್ಲಿಯೇ ಗುರುತಿಸಿಕೊಂಡ ಧನಂಜಯ್ ಮದುವೆಯಲ್ಲಂತೂ ಅದನ್ನ ಸಾಬೀತು ಮಾಡಿಬಿಟ್ರು. ಕಾಟಾಚಾರಕ್ಕೆ ಅಭಿಮಾನಿಗಳಿಗೆ ಆಹ್ವಾನ ನೀಡಿದ್ರು. ತಿಂಗಳುಗಳ ಕಾಲ ಮನೆ ಮನೆಗೆ ಹೋಗಿ ಧನಂಜಯ್ ಆಹ್ವಾನ ಕೊಟ್ಟಿದ್ದೆಲ್ಲ ಶ್ರೀಮಂತ ಜನರಿಗೆ ಮಾತ್ರ. ಜೊತೆಗೆ ಇನ್ವಿಟೇಷನ್ ಕೊಡೋದನ್ನು ಕೂಡ ಶೂಟಿಂಗ್ ಮಾಡಿಸಿ ಪ್ರಚಾರಕ್ಕೆ ಬಳಸಿಕೊಂಡಿದ್ದು. ಅದ್ಯಾವ ಬಡತನದ ಬೆಳವಣಿಗೆಯೋ ಅರ್ಥವಾಗ್ಲಿಲ್ಲ. ಬಡವರ ಮಕ್ಕಳು ಬೆಳಿಬೇಕು ಅಂತ ಹೇಳ್ಕೊಂಡೆ ಬೆಳೆದಂತಹ ಧನಂಜಯ್ಗೆ ಬೆಳೆದ ಮೇಲೆ ಶ್ರೀಮಂತಿಕೆಯ ಹೊಳಪಿನಲ್ಲಿ ಬಡವರ ಮಕ್ಕಳು ಕಾಣಿಸದೆ ಹೋಗಿದ್ದು ಮಾತ್ರ ದುರಂತ.
ಈ ಹುಂಬ ಜಂಭವನ್ನು ಬಿಡು ನೀನೀಗ.
ಧನಂಜಯ್ ಅದ್ದೂರಿಯಾಗಿ ಮದುವೆಯಾಗಿದ್ದು ತಪ್ಪಲ್ಲ, ಅದು ಅವರ ಇಷ್ಟ ಹಾಗೂ ಆಯ್ಕೆ. ಆದರೆ ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಭಾವನಾತ್ಮಕ ನಾಟಕಕ್ಕೂ ಈ ಆಡಂಬರಕ್ಕೂ ಹೊಂದಿಕೆಯಾಗದೆ ಇರೋದೇ ಪ್ರಶ್ನೆಗಳು ಹುಟ್ಟೋದಕ್ಕೆ ಕಾರಣವಾಗಿದೆ. ಬಡವರ ಮಕ್ಕಳು ಬೆಳೆದ್ರೆ ಸಾಕಾ, ಬೆಳೆದ ಮೇಲೆ ಮತ್ತಷ್ಟು ಬಡವರ ಮಕ್ಕಳನ್ನ ಬೆಳೆಸೋದಕ್ಕೂ ಪ್ರಯತ್ನ ಮಾಡಬೇಕಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗಿದೆ. ಬಡವರ ಮಕ್ಕಳು ಬೆಳೆದು ಹೀಗೆ ಕೋಟಿ ಕೋಟಿ ಹಣವನ್ನ ದುಂದು ವೆಚ್ಚ ಮಾಡಬೇಕಾ ಅಥವಾ ಸರಳತೆಯ ಆದರ್ಶವನ್ನ ಮೆರಿಬೇಕಾಗಿತ್ತಾ ಅನ್ನೋ ಪ್ರಶ್ನೆಯೊಂದಿಗೆ ಇಷ್ಟೊಂದು ಕೋಟಿಯಲ್ಲಿ ಎಷ್ಟೊಂದು ಬಡವರ ಮಕ್ಕಳು ಬೆಳೆಯಬಹುದಾಗಿತ್ತಲ್ಲ ಅನ್ನೋ ಮತ್ತೊಂದು ಪ್ರಶ್ನೆಯೂ ಹುಟ್ಟಿಕೊಳ್ಳುತ್ತೆ. ಇಷ್ಟಕ್ಕೂ ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಬಡವರ ಭಾವನೆಯ ಜೊತೆಗೆ ಆಟ ಆಡದೆ ಬೆಳೆದಿದ್ರೆ ಧನಂಜಯ್ಗೆ ಈ ಯಾವ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇರಲಿಲ್ಲ. ಬೆಳೆಯೋ ತನಕ ಬಡವರ ಮಕ್ಕಳು, ಬೆಳೆದ ಮೇಲೆ ಶ್ರೀಮಂತರ ಮಕ್ಕಳು ಅನ್ನೋ ಡಾಲಿಯ ಮುಖವಾಡ ಮದುವೆಯ ಮಂಟಪದಲ್ಲಿಯೇ ಕಳಚಿ ಬಿದ್ದಿದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಬಡವ ರಾಸ್ಕಲ್ ಸಿನಿಮಾದಿಂದ ಹಿಡ್ಕೊಂಡು ಅಲ್ಲಿ ಇಲ್ಲಿ ಮಾಡೋ ಭಾಷಣದಲ್ಲೂ ಉದ್ದುದ್ದ ಆದರ್ಶದ ಮಾತುಗಳನ್ನಾಡಿ ತಾನು ಬಡವರ ಪ್ರತಿನಿಧಿ ಅನ್ನೋ ಹಾಗೆ ಬಿಂಬಿಸಿಕೊಂಡ ಡಾಲಿ ಧನಂಜಯ್ ಈಗ ಅವಕಾಶವಾದಿತನವನ್ನ ಸಾಬೀತು ಮಾಡಿದ್ದಾರೆ ಅನ್ನೋದೇ ಸತ್ಯ. ಇನ್ನು ಕನ್ನಡ ಚಿತ್ರರಂಗದ ದೊಡ್ಡ ಸ್ಟಾರ್ ನಟರನ್ನೂ ಕೂಡ ತನಗೆ ಬೇಕಾದಾಗ ಬಳಸಿಕೊಂಡು ಅಗತ್ಯ ಬಂದಾಗ ಪಾರ್ಟಿ ಬದಲಾಯಿಸಿಕೊಂಡು ಬೆಳೆದಿದ್ದು ಕೂಡ ಇದೇ ತಂತ್ರಗಾರಿಕೆಯ ಮತ್ತೊಂದು ಭಾಗ. ಬಡವರ ಮಕ್ಕಳಿಗೆ ಆದರ್ಶ ಆಗಬೇಕಾಗಿದ್ದು ಹೀಗಲ್ವೇ ಅಲ್ಲ. ಮೊದಲೇ ಬಡವರು, ಮಧ್ಯಮ ವರ್ಗದವರು ಜನ ಸಾಲ ಸೋಲ ಮಾಡಿ ಮದುವೆಗೆ ಅನಗತ್ಯವಾಗಿ ಪ್ರೆಸ್ಟೀಜ್ ಕಾರಣಕ್ಕೆ ಖರ್ಚು ಮಾಡುವುದು ನಡೀತಾನೆ ಇರುತ್ತೆ. ಈ ಸಮಯದಲ್ಲಿ ಬಡವರ ಮಕ್ಕಳ ಹೆಸರಲ್ಲಿ ಬೆಳೆದಂತಹ ಧನಂಜಯ್ ಬೆಳೆದ ಮೇಲೆ ಸರಳವಾಗಿ ವಿವಾಹವಾಗಿದ್ರೆ ಅದೆಷ್ಟೋ ಬಡವರ ಮಕ್ಕಳಿಗೆ ಆದರ್ಶವಾಗ್ತಾ ಇತ್ತು. ಯಾವಾಗಲೂ ಉದ್ದುದ್ದ ಆದರ್ಶದ ಮಾತುಗಳನ್ನಾಡ್ತಾ ಇದ್ದಂತಹ ಡಾಲಿ ಸರಳತೆಯನ್ನು ಅಳವಡಿಸಿಕೊಂಡು ಆದರ್ಶತೆ ಮೆರೆಯಬಹುದಾಗಿದ್ದಂತಹ ಒಂದು ಅವಕಾಶವನ್ನು ತನಗೆ ಬೇಕಾದ ಹಾಗೆ ಬಳಸಿಕೊಂಡು ತಾನು ಅವಕಾಶವಾದಿ ಅನ್ನೋದನ್ನ ಪ್ರೂವ್ ಮಾಡಿದಂತಾಗಿದೆ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಅದು ನಾನು ಬಡವ ಅಂತ ಹೇಳ್ತಾ ಇಲ್ಲ.
ಬೆಳೆದವರೇ ಈ ಆದರ್ಶಕ್ಕೆ ಅಡಿಗಲ್ಲು ಹಾಕಬೇಕೇ ಹೊರತು ಬೆಳೆಯದವರಲ್ಲ ಅನ್ನೋದು ಧನಂಜಯ್ಗೆ ಅರ್ಥವಾಗದಿರುವಂತಹ ವಿಚಾರವೇನೂ ಅಲ್ಲ. ಆದರೆ ಧನಂಜಯ್ ಉದ್ದೇಶವೇ ಇದಾಗಿರಲಿಲ್ಲ ಅನ್ನೋದು ಮುಖವಾಡದ ಹಿಂದಿನ ಸೀಕ್ರೆಟ್. ಆಡಂಬರ, ಅದ್ದೂರಿತನ ಅವರವರ ವೈಯಕ್ತಿಕ ಆಯ್ಕೆ, ಮದುವೆಯೂ ಕೂಡ ಖಾಸಗಿ ವಿಚಾರವೇ. ಆದರೆ ಬಡತನದ ಭಾವನೆಗಳನ್ನ ಬೆಳೆಯೋದಕ್ಕೆ ಬಳಸಿಕೊಂಡು ಆಮೇಲೆ ಶ್ರೀಮಂತಿಕೆಯ ದೌಲತ್ತು ತೋರಿಸಿದ್ದಕ್ಕಾಗಿ ಮಾತ್ರ ಧನಂಜಯ್ ಇವತ್ತು ಜನರ ಈ ಪ್ರಶ್ನೆಗಳನ್ನ ಎದುರಿಸೋ ಹಾಗಾಗಿದೆ. ಇದೆಲ್ಲ ಏನೇ ಇರಲಿ, ಧನಂಜಯ್ ಮದುವೆಯಾಗಿ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರ ಬದುಕು ಹಸನಾಗಲಿ ಅಂತ ಪ್ರತಿಯೊಬ್ಬ ಕನ್ನಡಿಗನೂ ಹಾರೈಸ್ತಾ ಇದ್ದಾನೆ. ನಟ ರಾಕ್ಷಸ ಅನ್ನುವಷ್ಟೆಲ್ಲ ಬಿಲ್ಡಪ್ ಅಗತ್ಯವಿಲ್ಲದೆ ಹೋದ್ರು ಡಾಲಿ ಉತ್ತಮ ಕಲಾವಿದ ಅನ್ನೋದನ್ನ ಈಗಾಗಲೇ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಅವರ ವೈಯಕ್ತಿಕ ಹಾಗೂ ವೃತ್ತಿ ಬದುಕು ಎರಡೂ ಚೆನ್ನಾಗಿರ್ಲಿ, ಇನ್ನೂ ಬೆಳೆಯುತ್ತಲೇ ಹೋಗ್ಲಿ. ಆದ್ರೆ ಮತ್ತೆ ಬಡವರ ಹೆಸರು ಹೇಳದಿರಲಿ ಅನ್ನೋದಷ್ಟೇ ಈಗ ಬಡವರ ಮಕ್ಕಳ ಮನವಿ.